Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಸರ್ ಒಂದು ಲೈಕ್ ಕೊಡಿ. ಇದು ಬಂದುಬಿಟ್ಟು ಸೋಮವಾರದ ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಇದು ಬಂದುಬಿಟ್ಟು ನನ್ನ ಮಗನ ನೋಡೋಕ್ಕೆ ಹಾಸ್ಟ್ಲಿಗೆ ಹೋಗಬೇಕು ಅಂದ್ಬಿಟ್ಟು ರೆಡಿಯಾಗಿದೆ. ಮತ್ತೆ ಹೋಗೋಣ ಅಂದ್ಬಿಟ್ಟು ನನ್ನ ತಂಗಿನೂ ಬರ್ತೀನಿ ಅಂದರು. ನನ್ನ ತಂಗಿ ಮಗಳು ಅಲ್ಲಿಗೆ ಯಾವಾಗಲೂ ಬಂದಿಲ್ಲ, ಬರ್ತೀನಿ ಅಂತ ಹೇಳಿದ್ಲು. ಸರಿ ಬಾ ಅಂತಂದೆ. ಮತ್ತು ನನ್ನ ಫ್ರೆಂಡ್ಸು ಅಲ್ಲಿ ಮೈಸೂರಲ್ಲಿ ಯಾವಾಗಲೂ ನಾವು ಸೀರೆ ತೊಗೊಳೋದು ಅಲ್ಲೇ ವರಲಕ್ಷ್ಮಿ ಹಬ್ಬಕ್ಕೆ, ಅವರೂ ಬರ್ತೀನಿ ಅಂತಂದರು. ನೀವು ಹಾಗೆ ಬನ್ನಿರಿ, ಅವರು ಕೆಂಗೇರಿ ಮತ್ತು ಮಂಡ್ಯದಲ್ಲಿರೋದು, ಅವ್ರು ಹಾಗೆ ಬನ್ನಿ, ನಾವು ಹಿಂಗೆ ನನ್ನ ಮಗನ ನೋಡ್ಕೊಂಡು ಆಮೇಲೆ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದ್ವಿ. ಮೈಸೂರು ಬಸ್ ಸ್ಟ್ಯಾಂಡ್ಗೆ ಬಸ್ ನೋಡಿದ್ವಿ, ಕಾದ್ವಿ, ಸಿಗಲಿಲ್ಲ. ಆಮೇಲೆ ಮತ್ತೆ ಆಟೋದಲ್ಲೇ ಹೊರಟ್ವಿ. ಹೋಗಿ ಅವನ್ನ ಮಾತಾಡಿಸ್ಕೊಂಡು, ಆಮೇಲೆ ನನ್ನ ತಂಗಿ ಪಲಾವ್ ಮಾಡ್ಕೊಂಬಂದಿದ್ಲು. ಅವನಿಗೆಲ್ಲ ಊಟ ಗೀಟ ಇದಾಗಿ ಮಾತಾಡ್ಸ್ಕೊಂಬರೋಕೆ ಒಂದು ಅಷ್ಟೊತ್ತಾಗುತ್ತೆ ಅಂದ್ಬಿಟ್ಟು ಹೊರಟ್ವಿ. ಆಮೇಲೆ ಅವರು ಬಂದ್ವಿ ನಾವು ಹಾಸ್ಟ್ಲಿಗೆ. ಅವನು ಇನ್ನೂ ಎದ್ದಿರಲೇ ಇಲ್ಲ. ಆಮೇಲೆ ಇದು ಬಂದ್ಬಿಟ್ಟು ವಿಕಲಚೇತನ ಕಾಲೇಜ್ ಅಂದ್ಬಿಟ್ಟು ಒಂದು ಕಾಲೇಜ್ ಮಾತ್ರ ತುಂಬ ಡಿಪ್ಲೊಮೊ ಇದು ತುಂಬ ಚೆನ್ನಾಗಿದೆ. ನನ್ನ ಮಗಂದು ಇದು 3ನೇ ವರ್ಷ ಮುಗೀತು, ಈ ವರ್ಷ ಆದರೆ ಮುಗೀತು ಇಲ್ಲಿ ಓದೋದು. ಹಂಗಾಗಿ ಬಂದ್ವಿ. ಅವನು ಪಾಪ ಹೋಗೇ ಇರಲಿಲ್ಲ. ನಾನು ಅವ್ನು ಅಡ್ಮಿಷನ್ ಮಾಡಿಸ್ದಾಗಿಂದ ಫೋನ್ ಮಾಡಿದಾಗ ಬಾ ಬಾ ಅಂತಲೇ ಇದ್ದ. ಹಂಗಾಗಿ ಹೋಗಿ ನೋಡ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು ಹೊರಟ್ವಿ. ಅವಳು ನನ್ನ ತಂಗಿನ ನಾನು ನೋಡಬೇಕು, ನನ್ನ ತಂಗಿ ಮಗಳು ಬೇರೆ ಅವನು ಹಾಸ್ಟ್ಲ್ ನೋಡಬೇಕು ಅಂದ್ಬಿಟ್ಟಿದ್ದೆ, ಕಾಲೇಜ್ ನೋಡಬೇಕು ಅಂದ್ಬಿಟ್ಟು ಅವಳು ಬಂದಳು. ಆಮೇಲೆ ಎಲ್ಲ ನೋಡಿಕೊಂಡು ಅಷ್ಟೊತ್ತಿಗೆ ಇನ್ನೂ ಮಲಗೇ ಇದ್ದ, ಎದ್ದಿರಲಿಲ್ಲ. ಆಮೇಲೆ ನಮ್ಮ ಫ್ರೆಂಡ್ಸು ಬರೋದು ಲೇಟ್ ಆಗುತ್ತಲ್ವಾ, ಹಂಗಾಗಿ ನಾವಿಲ್ಲೇ ಇದ್ದು ಮಾತಾಡಿಸ್ಕೊಂಡು ನಿಧಾನಕ್ಕೆ ಹೋಗೋಣ, ಆಮೇಲೆ ಸೀರೆ ಅಂಗಡಿಗೆ ಹೋಗಿ ಸೀರೆ ತೊಗೊಂಡು ಹೋಗೋಣ ಅಂತ ಪ್ಲಾನ್ ಆಗಿತ್ತು. ಆಮೇಲೆ ಅವ್ರು ಬಂದ ಮೇಲೆ ಸೀರೆ ಎಲ್ಲನೂ ಹೋಗೋಣ ಅನ್ನೋ ಅಷ್ಟೊತ್ತಿಗೆ, ಇಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ಆಮೇಲೆ ಬೇಕಾದರೆ ಸೀರೆ ತೊಗೊಂಡು ಹೋಗೋಣ ಅಂತ ಹೇಳಿದ್ರು. ಹೆಂಗಿದ್ರು ಬಂದಿದ್ದೀವಲ್ಲ, ಇನ್ನೇನು ಮಾಡೋದು ಅಂದ್ಬಿಟ್ಟು ಆಗ ಹೋಗೋಣ ಅಂದ್ಬಿಟ್ಟು ರೆಡಿ ಆದ್ವಿ. ಹೋಗೋ ಪ್ಲಾನೇ ಇರಲಿಲ್ಲ, ಇದ್ದಕ್ಕಿದ್ದಂಗೆ ರೆಡಿ ಆಯಿತು. ಆಮೇಲೆ ಹೊರಟ್ವಿ. ಬಂದು ಇಲ್ಲಿ ನೋಡಿದ್ರೆ ಇವ್ನು ನೋಡಿದ್ರೆ ಇನ್ನೂ ಮಲಗೇ ಇದ್ದ. ಹೇಳ್ದಂಗೆ ಇವನ್ನೆಲ್ಲ ಇದು ಮಾಡಿ ಇದು ಮಾಡುವಷ್ಟರಲ್ಲಿ ಊಟ ನಾಷ್ಟ ಮಾಡಿಕೊಂಡು, ಆಮೇಲೆ ಅವ್ನಿಗೆ ತಿಂಡಿ ತಂದಿದ್ವಿ, ಕೊಟ್ಬಿಟ್ಟು ಮಾತಾಡ್ಸ್ಕೊಂಡು. ಇದು ರೂಮ್, ಅವನಿರೋ ರೂಮ್ ಇದು. ಒಂದೊಂದು ರೂಮಲ್ಲಿ ಒಂದು 5ರಿಂದ 6 ಮಕ್ಳು ಇರ್ತಾರೆ. ಅವ್ರಿಗೂ ಒಂದೊಂದು ಕಾಟ್ ಕೊಟ್ಟಿರ್ತಾರೆ. ಅವ್ರವ್ರ ಸೂಟ್ ಕೇಸು ಅದು ಆಮೇಲೆ ಬೀರುನು ಕೊಟ್ಟಿದ್ದಾರೆ. ಅವ್ರ ಐಟಮ್ನೆಲ್ಲ ಅದ್ರಲ್ಲಿ ಇಟ್ಕೊಂಡು ಬೀಗ ಹಾಕಿಟ್ಕೋಬೇಕು. ಆಮೇಲೆ ಮತ್ತೆ ಹಂಗಂದ್ಮೇಲೆ ಬಂದ್ವಿ. ಬಂದುಬಿಟ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ಇನ್ನೇನು ಹೋಗಿ ದರ್ಶನ ಮಾಡ್ಕೊಂಬಂದು ಸೀರೆ ತೊಗೊಂಡು ಹೋಗೋಣ ಅಂದ್ಬಿಟ್ಟಿದ್ದೆ. ಆಮೇಲೆ ಹಂಗೆ ಚಾಮುಂಡಿ ಬೆಟ್ಟಕ್ಕೆ ಹೊರಟ್ವಿ. ಆ್ಯಕ್ಚುಲಿ ಹೋಗೋ ಪ್ಲಾನೇ ಇರಲಿಲ್ಲ ಚಾಮುಂಡಿ ಬೆಟ್ಟಕ್ಕೆ, ಇದ್ದಕ್ಕಿದ್ದಂಗೆ ಹೊರಡೋ ಪ್ಲಾನ್ ಆಯಿತು. ಅದೇ ತಾಯಿ ಕರ್ಸ್ಕೋಬೇಕು ಅಂತ ಇತ್ತೇನೋ. ಆ್ಯಕ್ಚುಲಿ ಮನೇಲಿ ಎಲ್ಲರೂ ಹೋಗ್ಬೇಕು ಅನ್ನೋ ಪ್ಲಾನ್ ಇತ್ತು. ಆದರೆ ಇನ್ನೊಂದು ಸಲ ಬಂದರೆ ಆಯಿತು ಬಿಡು ದೇವ್ರಿಗೇನು ಅಂದ್ಬಿಟ್ಟಿದ್ದೆ. ಬಂದ್ವಿ. ಬಂದು ಆಮೇಲೆ ದರ್ಶನ ಏನೋ ಸ್ವಲ್ಪ ಜನ ರಶ್ ಇದ್ರೂ ವೆಯ್ಟ್ ಆಯಿತು, ಲೇಟ್ ಆಯಿತು. ಇನ್ನೇನು ಮಾಡೋಕ್ಕಾಗುತ್ತೆ, ಬಂದಿದ್ವಲ್ಲ. ಜನ ಯಾವಾಗಲೂ ಅಲ್ಲಿ ರಶ್ ಇದ್ದೇ ಇರ್ತಾರೆ ಚಾಮುಂಡಿ ಬೆಟ್ಟದಲ್ಲಂತೂ, ರಶ್ ಇಲ್ಲ ಅನ್ನೋ ಹಂಗೆ ಇಲ್ಲ. ಹಂಗಾಗಿ ಆಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ, ಚೆನ್ನಾಗಿ ಹೋಗಿ ದರ್ಶನ ಮಾಡಿಕೊಂಡು ಆಮೇಲೆ ಊಟಕ್ಕೆ ಹೆಂಗಿದ್ರು ಬಂದಿದ್ದೀವಲ್ಲ ಅಂದ್ಬಿಟ್ಟು ಅಲ್ಲೆಲ್ಲ ಓಡಾಡಿಕೊಂಡು ವೀಡಿಯೋ ಮಾಡಿಕೊಂಡು ಓಡಾಡಿಕೊಂಡು ಬಂದ್ವಿ. ಆಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ನಂದಿಗೂ ಹೋಗೋಕ್ಕಾಗಿಲ್ಲ. ಇನ್ನು ಸೀರೆ ತೊಗೊಳಕ್ಕೆ ಲೇಟ್ ಆಗುತ್ತೆ, ಮತ್ತು ಇನ್ನು ಊರಿಗೆ ಹೋಗಬೇಕು, ಮಳೆಗಾಲ ಬೇರೆ ಅಂದ್ಬಿಟ್ಟಿದ್ದೆ. ಸುಮ್ಮನೆ ಹೆಂಗೋ ಆ ದರ್ಶನ ಒಂದು ಅಷ್ಟೊತ್ತಾಯಿತು, ದರ್ಶನಕ್ಕೇ ಲೇಟಾಯಿತು. ಆಮೇಲೆ ಅಲ್ಲಿ ಲೇಟ್ ಆದಮೇಲೆ ಮುಗಿಸ್ಕೊಂಡು ಸೀರೆ ತೊಗೊಂಡು ಹೋಗ್ಬಿಡೋಣ, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟಿದ್ದೆ. ಇದು ಮಾಡಿದ್ವಿ. ಆಮೇಲೆ ದರ್ಶನ ಮಾಡಿಕೊಂಡು ಬಂದ್ವಿ. ಬಂದಮೇಲೆ ಆಮೇಲೆ ದರ್ಶನ ಮಾಡ್ಕೊಂಡು ಈಚೆ ಬಂದಮೇಲೆ ಮತ್ತೆ ಅಲ್ಲಿ ಸೀರೆಗಳು ಹಾಕಿದ್ರಲ್ಲ, ಅಲ್ಲೇ ಸೀರೆ ನೋಡಿದ್ವಿ. ಒಂದೆರಡು ಸೀರೆ ಇಷ್ಟ ಆಯಿತು, ತಗೊಂಡ್ವಿ. ತಗೊಂಡು ಆಮೇಲೆ ಪ್ರಸಾದ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನನ್ನ ತಂಗಿ ಹೋದ್ಲು. ತಗೋಬಾ ಅಂದ್ಬಿಟ್ಟು ನಾನು ಅಲ್ಲಿ ಕೂತಿದ್ದೆ. ಕೂತ್ಕೊಂಡು ಹಿಂಗೆ ವೀಡಿಯೋ ಮಾಡಿಕೊಂಡೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಈಚೆ ಬಂದ್ವಿ. ಈಚೆ ಬಂದುಬಿಟ್ಟು ಆಮೇಲೆ ಅಲ್ಲಿ ಪಕ್ಕದಲ್ಲಿ ಬಂದುಬಿಟ್ಟು ಒಂದು ಇದಿದೆ, ಚಂದ್ರಮೌಳೇಶ್ವರ ದೇವಸ್ಥಾನ ಇದೆಯಲ್ಲ, ಕೆಲವ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲ, ಕೆಲವ್ರು ಹೋಗ್ತಾರೆ, ಕೆಲವ್ರು ಹೋಗಲ್ಲ. ಆಮೇಲೆ ನಾವು ಅಲ್ಲಿ ಹೋಗೋಣ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಈಚೆ ಬಂದಮೇಲೆ ಅಲ್ಲೆಲ್ಲೆಲ್ಲ ಫೋಟೋ ಹಿಡ್ಕೊಂಡು ಮತ್ತೆ ಆಮೇಲೆ ಅಲ್ಲೂ ಪಕ್ಕದಲ್ಲೇ ಅಲ್ವಾ ಹೋಗೋಣ ಅಂದ್ಬಿಟ್ಟು ಹೋದ್ವಿ. ಫುಲ್ಲು ಮೋಡ, ಮಳೆ ಬೇರೆ ಹನಿತಾ ಇತ್ತು. ಆಮೇಲೆ ಅನ್ಕೊಂಡ್ವಿ, ಇನ್ನು ಜೋರು ಮಳೆ ಬಂದರೆ ಎಲ್ಲ ಸಿಗಾಕೊಂಡ್ಬಿಡ್ತೀವಿ, ಫಸ್ಟು ಹೋಗೋಣ ಅಂದ್ಬಿಟ್ಟು ನಂದಿ ಹತ್ರನೂ ಹೋಗೋಕ್ಕಾಗಿಲ್ಲ, ಮಳೆ ಬೇರೆ, ಆಮೇಲೆ ಹೋದ್ರೆ ಇನ್ನೂ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟಿದ್ದೆ. ಇನ್ನು ಸೀರೆಗಳು ತೊಗೋಬೇಕಲ್ಲ, ಅದಕ್ಕೋಸ್ಕರ ಹೋಗಿಲ್ಲ. ಮತ್ತು ಅಲ್ಲಿ ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆಲ್ಲ ಹೋಗಿ ಅಲ್ಲೆಲ್ಲ ಓಡಾಡಿಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ಅದು ಹಳೆಯ ಕಾಲದ ದೇವಸ್ಥಾನನೇ, ತುಂಬ ಚೆನ್ನಾಗಿದೆ. ಆದರೆ ಕೆಲವ್ರು ಯಾರೂ ಅಲ್ಲಿಗೆ ಹೋಗೋದೇ ಇಲ್ಲ, ಗೊತ್ತಾಗೋದೇ ಇಲ್ಲ. ಗೊತ್ತಿರೋರು ಹೋಗ್ತಾರೆ, ಗೊತ್ತಿಲ್ಲದೆ ಇದ್ದವ್ರು ಯಾರೂ ಅಲ್ಲಿ ಹೋಗಲ್ಲ. ಆಮೇಲೆ ಪ್ರಶಾಂತವಾಗಿದೆ, ಯಾರೋ ಧ್ಯಾನ ಮಾಡ್ತಾ ಎಲ್ಲ ಕೂತ್ಕೊಂಡಿದ್ರು. ಒಂಥರ ಚೆನ್ನಾಗಿದೆ, ಸೈಲೆಂಟಾಗಿದೆ, ಒಂಥರ ಧ್ಯಾನ ಮಾಡೋಕ್ಕಂತೂ ಚೆನ್ನಾಗಿದೆ ಜಾಗ. ಒಂಚೂರು ಗಲಾಟೆ ಇಲ್ಲ, ಸದ್ದು ಗದ್ದಲ ಇಲ್ಲ, ಆರಾಮಾಗಿ ಕೂತ್ಕೊಂಡು ಧ್ಯಾನ ಮಾಡ್ಬೋದು, ಯಾರು ಡಿಸ್ಟರ್ಬು ಆಗಲ್ಲ, ಆ ಥರ ಇದೆ. ಅಲ್ಲೆಲ್ಲ ನೋಡಿಕೊಂಡು ಓಡಾಡಿಕೊಂಡು ಮತ್ತೆ ಬಂದ್ವಿ. ಊಟಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತಿತ್ತು, ಅದಕ್ಕೆ ಊಟ ಮಾಡ್ಕೊಂಡೆ ಹೋಗ್ಬಿಡೋಣ, ಇನ್ನೇನು ಬರೋದು ಬಂದಿದ್ದೀವಲ್ಲ. ಆಮೇಲೆ ಅಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಕೊಂಡು ಗೇಟ್ ತೆಗೆದಿರಲಿಲ್ಲ, ಇನ್ನು ವೆಯ್ಟ್ ಮಾಡ್ತಿದ್ವಿ. ಆಮೇಲೆ ಅಷ್ಟೊತ್ತಿಗೆ ಗೇಟ್ ತೆಗೆದ್ರು. ಆಮೇಲೆ ಇನ್ನೇನು ಮಾಡೋದು, ಇದು ಅಂದರೆ ಟೈಮ್ ಇನ್ನೂ ಸ್ವಲ್ಪ ಹೊತ್ತಿತ್ತು, ಹಂಗಾಗಿ ಇರೋಣ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ವೆಯ್ಟ್ ಮಾಡ್ಕೊಂಡಿದ್ವಿ. ವೆಯ್ಟ್ ಮಾಡಿಕೊಂಡು ಊಟ ಮಾಡ್ಕೊಂಡೆ ಹೋಗ್ಬಿಡೋಣ, ಹೆಂಗಿದ್ರು ಬರೋದು ಬಂದಿದ್ದೀವಿ ಅಂದ್ಬಿಟ್ಟು ಆಮೇಲೆ ಎಲ್ಲ ಓಡಾಡಿಕೊಂಡು ಊಟಕ್ಕೆ ಹೋದ್ವಿ. ಅದೇ ಬಂದು ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಆಮೇಲೆ ಸದ್ಯ ಬೇಗನೆ ಓಪನ್ ಮಾಡಿದ್ರಲ್ಲ, ಇನ್ನೇನು ವೆಯ್ಟ್ ಮಾಡೋಣ, ಕ್ಯೂವಲ್ಲಿ ನಿಂತ್ಕೊಬಿಡೋಣ, ಜನ ರಶ್ ಆಗಿಬಿಡ್ತಾರಲ್ವ ಅಂದ್ಬಿಟ್ಟು ನಿಂತ್ಕೊಂಡು ನಮ್ಮ ಫ್ರೆಂಡ್ಸು ನಾನು ಸುಮ್ಮನೆ ಯಾವುದು ವೀಡಿಯೋನೂ ಮಾಡಿರಲಿಲ್ವಲ್ಲ, ಹಾಗೆ ನಿಂತ್ಕೊಂಡು ಒಂದು ವೀಡಿಯೋ ಮಾಡಿಕೊಂಡೆ. ಪಾಪ ಅವ್ರಿಗೆ ಗೊತ್ತಿಲ್ಲ ವೀಡಿಯೋ ಹಾಕ್ತೀನಿ ಅಂತ, ಅವ್ರು ಸ್ಮೈಲ್ ಕೊಟ್ಕೊಂಡು ಇದು ಮಾಡಿದ್ರು. ಅಂದರೆ ಬೇಜಾರು ಮಾಡ್ಕೋತಾರೆ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಹಾಕ್ತಾಯಿದ್ದೀನಿ ವೀಡಿಯೋನ. ಅಂದರೆ ಇನ್ನೆಲ್ಲೂ ವೀಡಿಯೋ ಮಾಡಿಲ್ಲ, ಊಟದ ಹತ್ರ ಮಾತ್ರ ಒಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ನನ್ನ ತಂಗಿ, ನನ್ನ ತಂಗಿ ಮಗಳು, ಮತ್ತು ನಮ್ಮ ಫ್ರೆಂಡು, ಅವ್ರ ತಂಗಿ, ನಾವೆಲ್ಲ ಒಂದೇ ಊರಲ್ಲಿ ಜೊತೆಯಲ್ಲೇ ಇದ್ದವರು. ನಮ್ಗೆ ಹೇಳ್ಬೇಕಂದ್ರೆ ಕ್ಲಾಸ್ ಅಂದರೆ ಓದಿಲ್ಲ, ಗದ್ದೆ ಕೆಲಸಕ್ಕೆಲ್ಲ ಜೊತೆಯಲ್ಲೇ ಹೋಗ್ತಾಯಿದ್ವಿ ನಾನು ನನ್ನ ಫ್ರೆಂಡೆಲ್ಲ. ಹಂಗಾಗಿ ಅಷ್ಟು ಕ್ಲೋಸ್ ಫ್ರೆಂಡು. ಹಂಗಾಗಿ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಆಮೇಲೆ ಸೀರೆ ಅಂಗಡಿಗೆ ಬಂದ್ವಿ. ಆಮೇಲೆ ಸೀರೆ ಅಂಗಡೀಲಿ ಅದೇ ಅಲ್ಲೆಲ್ಲೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೀರೆ ಅಂಗಡೀಲಿ ಎಲ್ಲ ಅವರು ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಅವರು. ಏನು ಫೋಟೋ ತಕ್ಕೊಂಡ್ರೂ ಬೈತಾರೆ, ಬೇರೆ ಅಂಗಡೀಲಿ ಹೋಗಿ ಇದು ಮಾಡ್ತಾರೆ ಅಂತ ಅಂದ್ಬಿಟ್ಟು ಅವರು ಫೋಟೋ ತೆಗಿಯೋಕ್ಕೆ ಬಿಡಲ್ಲ ಸೀರೆ ಅಂಗಡೀಲಿ. ಅಲ್ಲಿ ಎಲ್ಲ ಅಂಗಡಿಲೂ ಅಷ್ಟೇ, ಮನ್ನರ್ಸಲ್ಲಾಗಲಿ ಸುಮಂಗ್ಲಿಲಾಗಲಿ ನೋಡಿದ್ರೆ ಮಾತ್ರ ಫೋಟೋ ತೆಗಿಬೇಡಿ, ವೀಡಿಯೋ ಮಾಡ್ಕೊಬೇಡಿ ಅಂತಾರೆ. ಹಂಗಾಗಿ ಅಲ್ಲಿ ಏನೂ ಮಾಡೋಕ್ಕಾಗಲಿಲ್ಲ. ಸುಮ್ಮನೆ ಹಂಗೆ ಒಂದೊಂದು ಸುಮ್ಮನೆ ಒಂದು ಕೈಯಲ್ಲಿ ಆನ್ ಮಾಡಿ ಇಟ್ಕೊಂಡಿದ್ದೆ ಅಷ್ಟೇ, ಇನ್ನೇನು ವೀಡಿಯೋ ಅಂತೂ ಮಾಡೋಕ್ಕಾಗಲಿಲ್ಲ. ಸೀರೆ ತೊಗೊಳೋದೆಲ್ಲನೂ ಇನ್ನು ಮಾಡೋಕ್ಕೋದ್ರೆ ಅವರು ಆಮೇಲೆ ಗೊತ್ತಾದರೆ ಬೈತಾರೆ ಅಂದ್ಬಿಟ್ಟು ಸುಮ್ಮನೆ ಹಂಗೆ ಹೇಳಿದ್ನಲ್ಲ, ಕೈಯಲ್ಲಿ ಫೋನ್ ಹಿಡ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ಇದ್ವಲ್ಲ, ಅದನ್ನೇ ನೋಡಿಕೊಂಡು ಒಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಇನ್ನೇನು ಒಂದು ಅಡ್ಡ ವೀಡಿಯೋ ಅಂತೂ ಮಾಡೋಕ್ಕೆ ಆಗಲಿಲ್ಲ. ಮಾಮೂಲಿ ಹೀಗೇ ಸ್ವಲ್ಪ ನೋಡ್ತಾ ಇದ್ರಲ್ಲ, ಚೆಕ್ ಮಾಡ್ತಾ ಇದ್ರಲ್ಲ, ತೆಗೆದು ತೆಗೆದು ಅದನ್ನೇ ಒಂದು ಸುಮ್ಮನೆ ಹಂಗೆ ಇಟ್ಕೊಂಡೆ ಅಷ್ಟೇ. ಆಮೇಲೆಲ್ಲ ಸೀರೆ ತಗೊಂಡು ಪರ್ಚೇಸ್ ಮಾಡಿಕೊಂಡು ನೋಡಿಕೊಂಡು ಕಡಿಮೆ ಬಜೆಟಲ್ಲಿ ತಗೊಂಡು, ವರಲಕ್ಷ್ಮಿ ಹಬ್ಬಕ್ಕೆ ಬೇಕಲ್ಲ ಸೀರೆಗಳು, ನಾವು ಯಾವಾಗಲೂ ಇಲ್ಲೇ ತೊಗೊಂಡು ಹೋಗೋದು, ಹಂಗಾಗಿ ತಗೊಂಡು ಆಮೇಲೆ ಮಳೆ ಬೇರೆ ಬರುತ್ತೆ, ಬೇಗ ಹೊರಟ್ಬಿಡೋಣ ಅಂದ್ಬಿಟ್ಟು ಹೊರಟ್ಬಿಟ್ಟು ಬಂದ್ವಿ. ಈ ರೀತಿ ನಮ್ಮ ಈ ಸೋಮವಾರದ ಲಾಗಾಯಿತು. ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋ ಪ್ಲಾನೇ ಇರಲಿಲ್ಲ, ಹೋಗಿ ಬಂದ್ವಿ ಫ್ರೆಂಡ್ಸ್. ಹೆಂಗೋ ದೇವ್ರ ದಯೆ, ದರ್ಶನ ಮಾಡಬೇಕು ಅಂತ ಇತ್ತು, ದರ್ಶನ ಮಾಡಿಕೊಂಡು ಆಮೇಲೆ ಬಂದ್ವಿ. ಸದ್ಯ ಆಮೇಲೆ ನಾನ್ ಸ್ಟಾಪ್ ಗಾಡಿನೂ ಸಿಕ್ಕಲಿಲ್ಲ, ಬಸ್ಗಳು ರಸ್ಸು, ಅಯ್ಯೋ ಸಾಕು ಸಾಕೋಗೋಯ್ತು. ಒಂದು ಬಸ್ ಹತ್ತೋಣ ಅಂದರೆ ಫುಲ್ಲಾಗೋಗ್ತಿತ್ತು, ಹಂಗೆ 2-3 ಬಸ್ ಫುಲ್ಲಾಗೋಯ್ತು. ಮತ್ತು ಆಮೇಲೆ ಇನ್ನೊಂದು ಬಸ್ಸಲ್ಲಿ ಅದು ನಾನ್ ಸ್ಟಾಪು ಅಂತ ಹೇಳಿದ್ರು, ಅದು ಎಲ್ಲ ಕಡೆ ನಿಲ್ಸ್ಕೊಂಡು ನಿಲ್ಸ್ಕೊಂಡೇ ಬಂದ. ಹಂಗಾಗಿ ಕೊನೆಗೆ ಆಮೇಲೆ ಯಾವುದೋ ಒಂದು ಸಿಕ್ಕಿದ್ರೆ ಸಾಕು, ಸದ್ಯ ಸೀಟ್ ಸಿಕ್ಕಿದ್ರೆ ಸಾಕು, ಆರಾಮಾಗಿ ಕುತ್ಕೊಂಡ್ಬಿಡೋಣ ಅಂದ್ಬಿಟ್ಟು ಯಾವುದೋ ಒಂದು ಬಸ್ ಹತ್ಕೊಂಡ್ವಿ. ಸದ್ಯ ಸಿಕ್ತು ಸೀಟು, ಆರಾಮಾಗಿ ಕುತ್ಕೊಂಡು ಬಂದ್ವಿ ಫ್ರೆಂಡ್ಸ್. ಈ ಥರ ನಮ್ಮ ಸೋಮವಾರದ ಲಾಗಾಗಿತ್ತು. ಸೀರೆಗಳು ತೊಗೊಬಂದ್ವಿ. ತುಂಬ ರಸ್ಸು ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಕಾಲು ಮಡ್ಗಕ್ಕೆ ಜಾಗ ಇಲ್ಲ ಫ್ರೆಂಡ್ಸ್ ಸೀರೆ ಅಂಗಡೀಲಿ. ಮೈಸೂರಲ್ಲಂತೂ ಎಲ್ಲ ಅಂಗಡೀಲೂ ಯಾವಾಗಲೂ ರಶ್ ಇದ್ದೇ ಇರುತ್ತೆ. ನೀವು ಯಾವ ಅಂಗಡೀಲಿ ತೊಗೋತೀರಾ ಮೈಸೂರಲ್ಲಿ ಅಂದರೆ ಕಮೆಂಟ್ ಮಾಡಿ. ನಾವು ಸುಮಂಗ್ಲೀಲಿ ತೊಗೊಬಂದ್ವಿ. ಈ ರೀತಿ ಶಾಪಿಂಗ್ ಎಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ friends. Thank you for watching friends.